ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಶಕ್ತಿ ಯೋಜನೆಯಿಂದ ಮಹಿಳೆಯರು ಲಾಭದಲ್ಲಿದ್ದಾರೆ. ಇತ್ತ ಆಟೋ ಚಾಲಕರ ಆರ್ಥಿಕ ಸ್ಥಿತಿ ಚಿಂತಾಜನಕವಾಗಿದೆ. ಸದ್ಯ ಅಥಣಿ ಪಟ್ಟಣದ ಶಿವಯೋಗಿ ವೃತ್ತದ ಆಟೋ ಚಾಲಕರ ಮನದಾಳದ ಮಾತು ಕೇಳಿ ನಿಜಕ್ಕೂ ನೀವು ಒಂದು ಕ್ಷಣ ದಂಗಾಗ್ತೀರಿ. ಹೌದು, ಶಕ್ತಿ ಯೋಜನೆ ಜಾರಿಗೆ ಬಂದಾಗಿನಿಂದ ಆಟೋ ಚಾಲಕರನ್ನ ಯಾರೂ ಕೂಡ ಮಾತನಾಡದ ಸ್ಥಿತಿ ನಿರ್ಮಾಣವಾಗಿದೆ. ಹತ್ತು ಹದಿನೈದು ಕಿಲೋಮೀಟರ್ ಗ್ರಾಮಗಳಿಗೆ ತೆರಳಲು ಆಟೋ ಬಳಸುತ್ತಿದ್ದ ನಾರಿಯರು ಫ್ರೀ ಬಸ್ ಹತ್ತಿದ್ದು ಆಟೋ ಚಾಲಕರಿಗೆ ನುಂಗಲಾರದ ತುತ್ತಾಗಿದೆ. ಕಾರಣ, ರಾಜ್ಯ ಸರ್ಕಾರ ಆಟೋ ಚಾಲಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಆಟೋ ಚಾಲಕರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಲಿ ಎಂದು ಆಟೋ ಚಾಲಕ ಮಾಧ್ಯಮಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ವರದಿ ಮಹೇಂದ್ರ ರಾಜಂಗಳೆ, ಸಂಪಾದಕರು, ಎಟ್ ನ್ಯೂಸ್ ಅಥಣಿ.
ಮುನ್ನೂರು ಐದುನೂರು ತನಕ ಆಗುತ್ತೆ ಇದು.
ಮುನ್ನೂರು ಐದುನೂರು ರೂಪಾಯಿ ತನಕ ಆಗ್ತಿದ್ವು.
ಹಾಂ, ಈಗ ಏನೈತೆ, ನೂರು ರೂಪಾಯಿ ಆದ್ರೆ ಮುಗೀತು ರೀ. ಅದ್ರ ತಳಗ ಅಂದ್ರೆ ಆಗಲ್ಲ ಈಗ. ಅದು ಆರ ಆರಾಗ ಬಂದ್ವಿ ಅಂದ್ರೆ ಆರು ಗಂಟೆ ರಾತ್ರಿ ಒಂಬತ್ತು ಹತ್ತರ ತನಕ ನಿಂದಿರ್ತೀವಿ.
ಆಗಲ್ಲ. ಹಾಂ.
ಹಾಗಾಗಿ ಒಂದು ಎರಡು ನಂಬರ್ ಆಗುತ್ತೆ. ಗಾಡಿ ಇಲ್ಲ ಅಂದ್ರೆ ಒಂದು ಗಂಟೆ ಗಾಡಿ ಇರ್ತಾರೆ.
ಹಾಂ.
ಒಂದೊಂದು ನಂಬರ್ ಮಾಡಿದ್ದೀವಿ. ಮನ್ಯಾಗ ಏನು ತಿನ್ನಬೇಕು, ಏನಿಲ್ಲ, ಮಕ್ಕಳಿಗೆ ಏನು ಹಾಕ್ಬೇಕು. ಆಮೇಲೆ ಒಂದು ನಡತೆಯಲ್ಲಿ ಏನರ ಒಂದು ದವಾಖಾನೆಗೆ ಬತ್ತಂದ್ರೆ ರೀ, ಅದು ಈಗೆಲ್ಲ ಭಾಳ ಸಮಸ್ಯೆ ಐತೆ. ಈ ಫ್ರೀ ಬಸ್ ಬಂದ್ ಮಾಡ್ಬೇಕು ಸರ್, ಮತ್ತೇನಿಲ್ಲ.
ಹ್ಞೂ.